ಸವಿ ಸವಿ ನೆನಪು ಸಾವಿರ ನೆನಪು.
ಇಪ್ಪತ್ತೈದು ವರ್ಷಗಳ ಬಳಿಕ ಒಂದಾದ ಗೆಳೆಯ ಗೆಳತಿಯರು
ನೆನಪುಗಳ
ಹಳೆಯ ದಿನವನ್ನ ನೆನಪು ಮಾಡಿದ ಸುಮಧುರ ಕ್ಷಣ.
ಸಮರೇಗುತ್ತ ಸಮರೇಗುತ್ತ ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿ.
ಇಪ್ಪತ್ತೈದು ವರ್ಷಗಳ ಬಳಿಕ ಪ್ರೌಢಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳು ಸಮಾಗಮವಾದರೆ ಇನ್ನೊಂದು ಕಡೆ ಶಿಕ್ಷಕರು ಪಾಠ ಬೋಧನೆ ಮಾಡಿರೋ ಅವಿಸ್ಮರಣೀಯ ಕ್ಷಣಕ್ಕೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕೇರೂರ ಪಟ್ಟಣದ ಪ್ರೌಢಶಾಲೆಯ ಎರಡು ಸಾವಿರ ಎರಡು ಸಾವಿರದ ಒಂದನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ವಿಶಿಷ್ಟ ರೀತಿಯಲ್ಲಿ ಗುರುವಂದನಾ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಇದೇ ವೇಳೆ ಸಾವಿರದ ಒಂಬೈನೂರ ತೊಂಬತ್ತ ಏಳು ತೊಂಬತ್ತ ಎಂಟನೇ ಸಾಲಿನ ಪ್ರಾಥಮಿಕ ಶಾಲೆಗಳ ಗುರುವಂದನಾ ಕಾರ್ಯಕ್ರಮ ನಡೆದಿದ್ದು ಮತ್ತೊಂದು ವಿಶೇಷ. ಇಪ್ಪತ್ತೈದನೇ ರಜತ ಮಹೋತ್ಸವದ ಹಿನ್ನೆಲೆ ಹಳೆ ವಿದ್ಯಾರ್ಥಿಗಳು ಸೇರಿ ಅಕ್ಷರ ಕಲಿಸಿದ ಗುರುಗಳಿಗೆ ಗೌರವಿಸುವ ಮೂಲಕ ಸಾರ್ಥಕ ಕ್ಷಣವನ್ನ ಸಂಭ್ರಮಿಸಿದ್ರು. ಬೆಳಗ್ಗೆ ಪ್ರೌಢಶಾಲಾ ಆವರಣದಲ್ಲಿ ಪ್ರಾರ್ಥನೆ ಬಳಿಕ ಕೊಠಡಿಗೆ ತೆರಳಿ ಪ್ರೌಢಶಾಲೆ ಕಲಿಯುವಾಗಿನ ಸನ್ನಿವೇಶ ಮರುಸೃಷ್ಟಿಯಾಗಿತ್ತು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಸಾಕ ದಯವಿಟ್ಟು. ಅವ್ರು ಎಲ್ಲಿದ್ದಾರೆ ಹೊಟ್ಟೆ ಬಿಡುವುದಿಲ್ಲ ನಮ್ಮ ಮಾತಾಡ್ಸಕ್ಕೆ ಅತ್ತಿಗಟ್ಟರು ಅವರು. ಬಾಬು ಬಾಳಿಕೆ ಸದಾನಂದ ಮದಿ ಸರ್ ಸರ್ ಅನ್ನೋದು ನೋಡ್ರಿ. ದಿವ್ಯನಾರಾಯಣ ದೇವಾಂಗ ಮಠ. ಎಸ್ ಸರ್. ಇಲ್ಲ ಅಲ್ಲ, ಹತ್ತು ರೂಪಾಯಿ ದಂಡ ನೋಡಪ್ಪ, ಲೇಟ್ ಆಗಿ ಬಂದಿದೆ. ಸಾಕಾಗಿ ಲೇಟ್ ಆಗಿ ಬರ್ತೀವಿ ನಾವು. ಹೌದು. ಸಾವಿತ್ರಿ ಬೇಲಾಳ ಸವಿತಾ ಅಂದ್ರೆ ಸವಿತಾ ಬೇಲಾಳ. Yes sir. Roopa Kulkarni. Desai madam ಅವ್ರ ನೀವು ದಂಡ ವಸೂಲ್ ಮಾಡ್ಬೇಕು ಹಂಗ. ಸೆಕ್ರೆಟರಿ ಯಾರಿದ್ರೆ ಎಲ್ಲಿದ್ದ? ಮೇಘ ಹಾ ಮೇಘ ಅಲ್ಲ, ಹತ್ತು ರೂಪಾಯಿ ವಸೂಲ್ ಮಾಡ್ಬೇಕು. ಅವು ಬಾಯ್ಸ್ ಇದ್ರಲ್ಲ, ಬಸವರಾಜ್ ಸೆಕ್ರೆಟರಿ ಜಿ ಎಸ್ ಇದ್ನಲ್ಲ, ಇಲ್ಲಿ ಗಂದಿ ಕೊಡೋದಾಗ್ತ ನೋಡ್ತಾರೆ. Yes please.
ಏ ಇಲ್ಲ, ಒಳಗಿಲ್ಲ.
ಹತ್ತು ರೂಪಾಯಿ ದಂಡ ಅಂತ. ಅಲ್ಲ, ಸಾಲೆ ನಾನು ಲೇಟಾಗಿ ಬರ್ತಿದ್ದೇನೆ. ಈಗ ನನ್ನ ಹೆಸರು ಹೇಳ್ಬೇಕು, ಹೇಳಿ ಬರ್ಬೇಕು ನೋಡ. ಮೆಂಬರ್ಸ್.
ಮಾಫಿ ಅಂತ ಎಲ್ಲ ಸೌಕರ್ಯ ಏನಂತ ನೋಡು. ಗೀತಾ ಗಂಗಣ್ಣವರ, ಸುರೇಖಾ ರಾಮದುರ್ಗ. ಸುರೇಖಾ ಬರಲಿಲ್ಲ, ಬೆಂಗಳೂರಾಗಿರ್ತಾರೆ ಕಾಣಿಸ್ತದೆ. ಗೀತಾ ದಾಸ್ಮನಿ, ಹಾ. ಉಮಾ ದತ್- ದತ್ತಿ ದತ್ತಿ ಧನ್ಯವಾದ. ಏರ ಸುಮ್ ಸುಮ್ಮನೆ ಒಂದು ಹೆಸರು ಮಾರ್ಕ್ ಮಾಡಿ ಅಷ್ಟು ಹೋಗ್ಬಿಡ್ತೀವಿ. ಈರಮ್ಮ ಶೆಟ್ಟರ. ಸಾಕಲ್ರಿ ಮತ್ತೆ ಸರ್? ಬಾಯ್.